ಭಾರತದ ವಿವಿಧ ರಾಜ್ಯಗಳಲ್ಲಿ ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳು. ಸ್ಪರ್ಧಾರ್ಥಿಗಳೇ, ನಮ್ಮ ಸಾಮಾನ್ಯ ಜ್ಞಾನದ ಕೊನೆಯ ವಿಡಿಯೋದಲ್ಲಿ ನಿಮಗೆ ಎರಡು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಶಿವನು ಸಂಧ್ಯಾಕಾಲದಲ್ಲಿ ಮಾಡುವ ನೃತ್ಯಕ್ಕೆ ಏನೆಂದು ಹೆಸರು? ಉತ್ತರ ತಾಂಡವ ನೃತ್ಯ. ಮತ್ತು ಇನ್ನೊಂದು ಪ್ರಶ್ನೆ, ಒಂದು ಪುಜಲನ್ನು ಕೊಟ್ಟು ಅದನ್ನು ಅದರಲ್ಲಿರ್ತಕ್ಕಂತಹ ಖಾಲಿ ಜಾಗವನ್ನು ತುಂಬಬೇಕಾಗಿತ್ತು. ಅದಕ್ಕೆ ಉತ್ತರ ಡಿ ಆರು ಆಗಿತ್ತು. ಇಲ್ಲಿ ವಿವರಣೆಯನ್ನು ನೀಡಲಾಗಿದೆ. ನಿಮಗೇನಾದರೂ ವಿವರಣೆ ಬೇಕಂದರೆ ವಿಡಿಯೋವನ್ನು ಪುಷ್ ಮಾಡಿ ನೋಡ್ಕೊಳ್ಬಹುದು. ಈ ಎರಡೂ ಪ್ರಶ್ನೆಗಳಿಗೆ ಮೊದಲು ಯಾರು ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲು ನಮಗೆ ಸರಿಯಾದ ಉತ್ತರವನ್ನು ಎರಡನೇ ಪ್ರಶ್ನೆಗೆ ರೇಣು ಕೂರ್ಗ್ ಎಂಬತಕ್ಕಂಥವರು ಆರು ಎಂಬತಕ್ಕಂಥ ಉತ್ತರವನ್ನು ನೀಡಿರುತ್ತಾರೆ ಮತ್ತು ಸಿದ್ದು ಬಂಡಲ್ ಎಂಬತಕ್ಕಂಥವರು ಎರಡೂ ಪ್ರಶ್ನೆಗೆ ಉತ್ತರವನ್ನು ನೀಡಿರುತ್ತಾರೆ. ಮತ್ತು ಶಯೀದ ಸಬ್, ಶುಶಿ, ಶಿವರಾಯ್ ಮತ್ತು ರುದ್ರೇಶ್ ಎಂಬತಕ್ಕಂಥವರು ಎಲ್ಲರಿಗಿಂತ ಮುಂಚೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿರ್ತಾರೆ. ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಸರಿಯಾದ ಉತ್ತರವನ್ನು ನೀಡಿರುತ್ತಾರೆ. ಸರಿಯಾದ ಉತ್ತರವನ್ನು ನೀಡಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ನಿಮಗೋಸ್ಕರ ಎರಡು ಪ್ರಶ್ನೆಗಳು ಇರುತ್ತದೆ. ಅದರಲ್ಲಿ ಯಾರು ಮೊದಲು ಕಾಮೆಂಟನ್ನು ಅಂದರೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡ್ತಾರೋ ಅವರ ಹೆಸರನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ಯಾವುದು ಕಾವೇರಿ ನದಿಯ ಉಪನದಿ ಅಲ್ಲ? ಉತ್ತರ ಡಿ ಭೀಮಾ ನದಿ. ಹಂಪಿ ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಕರ್ನಾಟಕದ ಒಟ್ಟು ಜಿಲ್ಲೆಗಳು ಎಷ್ಟು? ಉತ್ತರ ಸಿ ಮೂವತ್ತು ಜಿಲ್ಲೆಗಳು. ಭಾರತದ ಅತ್ಯಂತ ಎತ್ತರದ ಜಲಪಾತಗಳಲ್ಲಿ ಒಂದಾದ ಜೋಗ್ ಜಲಪಾತವನ್ನು ಯಾವ ನದಿಯು ಸೃಷ್ಟಿಸಿದೆ? ಉತ್ತರ ಶರಾವತಿ ನದಿ. ಕರ್ನಾಟಕದ ಅತಿ ದೀರ್ಘಕಾಲದ ಮುಖ್ಯಮಂತ್ರಿ ಯಾರು? ಉತ್ತರ ದೇವರಾಜ್ ಅರಸ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕುವೆಂಪುರವರ ಯಾವ ಕೃತಿಯು ಜ್ಞಾನಪೀಠ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು? ಉತ್ತರ ಶ್ರೀರಾಮಾಯಣ ದರ್ಶನ. ಯಾವ ಜಿಲ್ಲೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದೆ? ಉತ್ತರ ಚಾಮರಾಜನಗರ ಜಿಲ್ಲೆ. ಯಾವ ವರ್ಷದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವನ್ನು ಹುಲಿ ಮೀಸಲು ಅರಣ್ಯವಾಗಿ ಸ್ಥಾಪಿಸಲಾಯಿತು? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಮೊದಲ ಕನ್ನಡ ಚಲನಚಿತ್ರ ಯಾವುದು? ಉತ್ತರ ಸತಿ ಸುಲೋಚನ.
ಸೋಮನಾಥಪುರದಲ್ಲಿನ ಚೆನ್ನಕೇಶವ ದೇವಾಲಯವು ಡ್ಯಾಶ್ ವಾಸ್ತುಶಿಲ್ಪಿ ಶೈಲಿಯ ಉದಾಹರಣೆಯಾಗಿದೆ. ಉತ್ತರ ಹೊಯ್ಸಳರ ವಾಸ್ತುಶೈಲಿಯ ಉದಾಹರಣೆಯಾಗಿದೆ. ಯಾವ ದಿನವನ್ನು ಕರ್ನಾಟಕ ರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ? ಉತ್ತರ ನವೆಂಬರ್ ಒಂದು. ಕನ್ನಡ ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು? ಉತ್ತರ ಹಳದಿ ಮತ್ತು ಕೆಂಪು ಬಣ್ಣಗಳು. ಯಾರು ಕವಿರಾಜ ಮಾರ್ಗ ಪುಸ್ತಕವನ್ನು ಬರೆದಿದ್ದಾರೆ? ಉತ್ತರ ಅಮೋಘವರ್ಷ ನೃಪತುಂಗರವರು. ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉತ್ತರ ದಂತಿದುರ್ಗ. ಕರ್ನಾಟಕ ರಾಜ್ಯದಲ್ಲಿ ಯಾವುದನ್ನು ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುತ್ತದೆ? ಉತ್ತರ ರಾಮನಗರ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಶ್ರೇಣಿ ಎಂದು ಖ್ಯಾತಿ ಪಡೆದ ಅರಣ್ಯ ಪ್ರದೇಶ ಯಾವುದು? ಉತ್ತರ ಕಪ್ಪತಗುಡ್ಡ. ತಾಲೂಕು ಮುಂಡರಗಿ, ಜಿಲ್ಲೆ ಗದಗ. ವನ್ಯಜೀವಿ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಡಿಜಿಟಲ್ ಇಂಡಿಯಾ ಯೋಜನೆಗೆ ನರೇಂದ್ರ ಮೋದಿಯವರು ಯಾವಾಗ ಚಾಲನೆ ನೀಡಿದರು? ಉತ್ತರ ಜುಲೈ ಒಂದು ಎರಡು ಸಾವಿರದ ಹದಿನೈದರಂದು. ಡಿಜಿಟಲ್ ಇಂಡಿಯಾ ಯೋಜನೆ ಬಗ್ಗೆ ಜನಜಾಗೃತಿ ಮೂಡಿಸುವುದರಲ್ಲಿ ರಾಜ್ಯದ ಯಾವ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ? ಉತ್ತರ ಮೊದಲನೆಯ ಸ್ಥಾನದಲ್ಲಿ ಚಿಕ್ಕಮಗಳೂರು ಮತ್ತು ಎರಡನೆಯ ಸ್ಥಾನದಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ಮೂರನೆಯ ಸ್ಥಾನದಲ್ಲಿ ಕೋಲಾರ ಜಿಲ್ಲೆಗಳು ಇರುತ್ತವೆ. ಸ್ಟ್ರಾಬರ್ಡ್ಸ್ ಕೃತಿಯ ಕರ್ತೃ ಯಾರು? ಉತ್ತರ ರವೀಂದ್ರನಾಥ ಟ್ಯಾಗೂರ್. ಇವರು ಬೆಂಗಾಳಿ ಕವಿ. ವಿಶ್ವದ ನಂಬರ್ ಒನ್ ಭಯೋತ್ಪಾದಕ ಸಂಘಟನೆ ಯಾವುದು? ಉತ್ತರ ಬೋಕೋಹಾರಂ, ನೈಜೀರಿಯಾ. ಭಾರತದಲ್ಲಿ ಸ್ನೂಕರ್ ಮತ್ತು ಬಿಲಿಯರ್ಡ್ಸ್ ಲೋಕದಲ್ಲಿ ಗೋಲ್ಡನ್ ಬಾಯ್ ಎಂದು ಹೆಸರಾದವರು ಯಾರು? ಉತ್ತರ ಪಂಕಜ್ ಅಡ್ವಾಣಿ. ದೇಶದಲ್ಲೇ ಮೀನು ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ ಯಾವುದು? ಉತ್ತರ ಪಶ್ಚಿಮ ಬಂಗಾಳ. ಭಾರತದ ರೈಲ್ವೆ ವಿಭಾಗಗಳಲ್ಲಿ ಅತಿ ದೊಡ್ಡದು ಯಾವುದು? ಉತ್ತರ ಉತ್ತರ ರೈಲ್ವೆ ಆಡಳಿತ ಕಚೇರಿ ದೆಹಲಿಯಲ್ಲಿದೆ. ಮಳೆಯ ಪ್ರಮಾಣವನ್ನು ಅಳೆಯುವ ಮಾಪಕ ಯಾವುದು? ಉತ್ತರ ಮಳೆಯ ಮಾಪಕ ಅಥವಾ ರೈನ್ ಗೇಜ್. ದಕ್ಷಿಣ ಆಫ್ರಿಕಾದಿಂದ ಮಹಾತ್ಮ ಗಾಂಧೀಜಿ ಭಾರತಕ್ಕೆ ಮರಳಿ ಬಂದದ್ದು ಯಾವಾಗ? ಉತ್ತರ ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಜನವರಿ ಒಂಬತ್ತು. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯ ಮಹಾನಿರ್ದೇಶಕರು ಯಾರು? ಉತ್ತರ ಡಾಕ್ಟರ್ ಎಸ್ ಅಯ್ಯಪ್ಪನ್.
ಬೆಂಗಳೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಸ್ತುತ ಕುಲಪತಿ ಯಾರು? ಉತ್ತರ ಡಾಕ್ಟರ್ ಶಿವಣ್ಣ. ತೆಲಂಗಾಣ ಕೆ ಚಂದ್ರಶೇಖರ ರಾವ್. ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು. ಪ್ರಸ್ತುತ ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ಪೂರೈಕೆ ಖಾತೆ ಸಚಿವರು ಯಾರು? ಉತ್ತರ ರಾಮ್ ವಿಲಾಸ್ ಪಾಸ್ವಾನ್. ಐನೂರಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಹಳ್ಳಿಗಳನ್ನು ಮುಖ್ಯ ರಸ್ತೆಗಳೊಂದಿಗೆ ಸಂಪರ್ಕ ಕಲ್ಪಿಸುವ ಯಾವ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ? ಉತ್ತರ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಜಗತ್ತಿನ ಅತಿ ತೂಕದ ವ್ಯಕ್ತಿ ಆಂಡ್ರೋಸ್ ಮೊರೊನೊ ಇತ್ತೀಚೆಗೆ ನಿಧನರಾದರು. ಇವರು ಯಾವ ದೇಶದವರು? ಉತ್ತರ ಮೆಕ್ಸಿಕೋ. ನಂಜನಗೂಡು ರಸಬಾಳೆ, ಕೊಡಗು ಡ್ಯಾಶ್. ಉತ್ತರ ಕಿತ್ತಳೆ. ಆನ್ my terms ಇದು ಯಾರ ಆತ್ಮಕಥೆಯಾಗಿದೆ? ಉತ್ತರ ಶರದ್ ಪವಾರ್. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನು ಪ್ರತಿ ವರ್ಷ ಯಾವ ದಿನವನ್ನಾಗಿ ಆಚರಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ? ಉತ್ತರ ವಿಶ್ವ ಮಾನವ ದಿನವನ್ನಾಗಿ. Marina Beach Chennai home beach dash. ಉತ್ತರ ಗೋಕರ್ಣ. ಭುವನ ಸುಂದರಿ ಸ್ಪರ್ಧೆಯ ವಿಜೇತೆಯ ಹೆಸರನ್ನು ತಪ್ಪಾಗಿ ಪ್ರಕಟಿಸುವ ಮೂಲಕ ಭಾರೀ ಅವಾಂತರ ಎಸಗಿದ್ದ ನಿರೂಪಕ ಯಾರು? ಉತ್ತರ ಸ್ಟೀವ್ ಹಾರ್ವೆ. ಪ್ರಸ್ತುತ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ಯಾರು? ಉತ್ತರ doctor Prakash Kammaradi. Bharat test cricket ತಂಡದ ಮೊದಲ ನಾಯಕ ಯಾರು ಹಾಗೂ ಅವರ ನೂರನೇ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆರಂಭಿಸಲಾದ ಪ್ರಶಸ್ತಿ ಯಾವುದು? ಉತ್ತರ ಸಿ ಕೆ ನಾಯ್ಡು. ಇವರು ಸಿ ಕೆ ನಾಯ್ಡು ಪ್ರಶಸ್ತಿಯನ್ನು ಆರಂಭಿಸಿದರು. ವಿಶ್ವ ಸುನಾಮಿ ಜಾಗೃತಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ನವೆಂಬರ್ ಐದರಂದು. ಸುವರ್ಣ ಚತುಷ್ಕೋನ ಕಾರಿಡಾರ್ ಹೆದ್ದಾರಿ ಯೋಜನೆಯನ್ನು ಆರಂಭಿಸಲಾಗಿದ್ದು ಯಾವಾಗ ಮತ್ತು ಆಗಿನ ಭಾರತದ ಪ್ರಧಾನಿ ಯಾರು? ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿರವರು. ಡಿಸೆಂಬರ್ ಇಪ್ಪತ್ತೆರಡರಂದು ಯಾರ ಜನ್ಮ ದಿನಾಚರಣೆ ಆಚರಿಸಲಾಗುತ್ತದೆ ಹಾಗೂ ಆ ದಿನದ ವಿಶೇಷತೆ ಏನು?
ಉತ್ತರ ಶ್ರೀನಿವಾಸ ರಾಮಾನುಜಂ, ಗಣಿತ ತಜ್ಞ. ಇದನ್ನು ಗಣಿತಶಾಸ್ತ್ರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹನ್ನೆರಡನೇ ಸ್ಮಾರ್ಕ್ ಸಮ್ಮೇಳನ ಎಲ್ಲಿ ನಡೆಯಿತು ಹಾಗೂ ಅದರಲ್ಲಿ ಭಾಗವಹಿಸಿದ ಭಾರತದ ಪ್ರಧಾನಿ ಯಾರು? ಉತ್ತರ ಇಸ್ಲಾಮಾಬಾದ್, ಇದು ಪಾಕಿಸ್ತಾನ. ಇಲ್ಲಿ ಭಾಗವಹಿಸಿದಂತಹ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿರವರು ಎರಡು ಸಾವಿರದ ನಾಲ್ಕರಲ್ಲಿ. ಯಾವ ಸಾಮ್ರಾಜ್ಯದ ಪಾಲಿಗೆ ಹದಿನೆಂಟನೆಯ ಶತಮಾನದ ಮೊದಲಾರ್ಧವು ಮಹಾಪತನದ ಕಾಲವಾಗಿತ್ತು? ಉತ್ತರ ಮೊಘಲ್ ಸಾಮ್ರಾಜ್ಯ. ವಾಸ್ಕೋಡಿಗಾಮ ಯಾವ ದೇಶದ ನಾವಿಕ? ಉತ್ತರ ಪೋರ್ಚುಗೀಸ್. ಬ್ರಿಟಿಷ್ ಭಾರತದ ಸೃಷ್ಟಿಗೆ ಕಾರಣನಾದ ಪ್ರಥಮ ಅಧಿಕಾರಿ ಯಾರು? ಉತ್ತರ ರಾಬರ್ಟ್ ಕ್ಲೈವ್. ದಿವಾನಿ ಹಕ್ಕು ಎಂದರೆ ಡ್ಯಾಶ್. ಉತ್ತರ ಭೂ ಕಂದಾಯ ವಸೂಲಿ ಮಾಡುವ ಹಕ್ಕು. ರಾಬರ್ಟ್ ಕ್ಲೈವ್ ದ್ವಿ ಸರ್ಕಾರವನ್ನು ಎಲ್ಲಿ ಜಾರಿಗೆ ತಂದನು? ಉತ್ತರ ಬಂಗಾಳದಲ್ಲಿ. ಈಸ್ಟ್ ಇಂಡಿಯಾ ಕಂಪನಿಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಉತ್ತರ ಇಂಗ್ಲೆಂಡಿನಲ್ಲಿ. ಶ್ರೀರಂಗಪಟ್ಟಣ ಒಪ್ಪಂದವಾದದ್ದು ಯಾವಾಗ? ಉತ್ತರ ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ. ಯಾವ ಒಡೆಯರ ಕಾಲದಲ್ಲಿ ಮೈಸೂರು ರಾಜ್ಯವು ರಾಮರಾಜ್ಯ ಎಂಬ ಕೀರ್ತಿಗೆ ಪಾತ್ರವಾಯಿತು? ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹಲಗಲಿ ಬಾಗಲಕೋಟೆ ಜಿಲ್ಲೆಯ ಯಾವ ತಾಲೂಕಿನಲ್ಲಿದೆ? ಉತ್ತರ ಮುಧೋಳ. ಭಾರತದ ಮೊದಲನೆಯ ಗವರ್ನರ್ ಜನರಲ್ ಯಾರು? ಉತ್ತರ ವಾರನ್ ಹೇಸ್ಟಿಂಗ್ಸ್. ಭಾರತದ ಇತಿಹಾಸದಲ್ಲಿ ಯಾವ ಶತಮಾನವನ್ನು ಭಾರತೀಯ ನವೋದಯ ಕಾಲವೆಂದು ಕರೆಯಲಾಗಿದೆ? ಉತ್ತರ ಹತ್ತೊಂಬತ್ತನೇ ಶತಮಾನವನ್ನು. ವೇದಗಳಿಗೆ ಹಿಂದಿರುಗಿ ಎನ್ನುವ ಘೋಷಣೆ ಮಾಡಿದವರು ಯಾರು? ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ. ಜ್ಯೋತಿ ಬಾಪುಲೆಯವರು ಯಾವ ಸಮಾಜವನ್ನು ಸ್ಥಾಪಿಸಿದರು? ಉತ್ತರ ಸತ್ಯಶೋಧಕ ಸಮಾಜ. ಪ್ರಾರ್ಥನಾ ಸಮಾಜವನ್ನು ಆತ್ಮಾರಾಮ್ ಪಾಂಡುರಂಗರವರು ಎಲ್ಲಿ ಸ್ಥಾಪಿಸಿದರು? ಉತ್ತರ ಮುಂಬೈನಲ್ಲಿ. ಫುಲೆಯವರು ಶೋಷಣೆಯ ಬಗ್ಗೆ ಯಾವ ಪುಸ್ತಕದಲ್ಲಿ ತಿಳಿಸಿದ್ದಾರೆ? ಉತ್ತರ ಗುಲಾಮಗಿರಿ ಪುಸ್ತಕ. ರಾಮಕೃಷ್ಣ ಪರಮಹಂಸರು ದಕ್ಷಿಣೇಶ್ವರದಲ್ಲಿನ ಯಾವ ದೇವಾಲಯದ ಅರ್ಚಕರಾಗಿದ್ದರು? ಉತ್ತರ ಕಾಳಿ ದೇವಿಯ ಅರ್ಚಕರಾಗಿದ್ದರು.
ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿದವರು ಯಾರು? ಉತ್ತರ ಸ್ವಾಮಿ ವಿವೇಕಾನಂದರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಉತ್ತರ ಅನಿ ಬೆಸೆಂಟ್. ಝಾನ್ಸಿಯಲ್ಲಿ ಯಾರ ನಾಯಕತ್ವದಲ್ಲಿ ದಂಗೆ ಉಂಟಾಯಿತು? ಉತ್ತರ ರಾಣಿ ಲಕ್ಷ್ಮೀಬಾಯಿ. ನಾನಾ ಸಾಹೇಬ್ನ ಸಹಾಯಕ ಯಾರು? ಉತ್ತರ ತಾತ್ಯಾ ಟೋಪಿ. ಹಿಂದೂ ಸ್ವರಾಜ್ ಪತ್ರಿಕೆಯ ಸಂಪಾದಕರು ಯಾರು? ಉತ್ತರ ಮಹಾತ್ಮ ಗಾಂಧೀಜಿಯವರು. ದೆಹಲಿ ಚಲೋಗೆ ಕರೆ ನೀಡಿದವರು ಯಾರು? ಉತ್ತರ ಸುಭಾಷ್ ಚಂದ್ರ ಬೋಸ್. ಸಮಾಜದ ನ್ಯಾಯ ಸಚಿವಾಲಯ ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಹೆಚ್ಚಿನ ಸಂಖ್ಯೆಯ ಭಿಕ್ಷುಕರು ಹೊಂದಿರುವ ರಾಜ್ಯಗಳ ಪಟ್ಟಿಯಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನ ಪಡೆದಿದೆ? ಉತ್ತರ ಪಶ್ಚಿಮ ಬಂಗಾಳ. ಅಂತಾರಾಷ್ಟ್ರೀಯ ಸೌರ ಅಲಯನ್ಸ್ ಅಂದರೆ I S A ಇತ್ತೀಚೆಗೆ ಯಾವ ದೇಶದೊಂದಿಗೆ ಹೋಸ್ಟ್ ಕಂಟ್ರಿ ಅಗ್ರಿಮೆಂಟ್ಗೆ ಸಹಿ ಹಾಕಿದೆ? ಉತ್ತರ ಭಾರತ. ಶೇಕಡ ನೂರರಷ್ಟು ಸೌರಶಕ್ತಿಯ ಆರೋಗ್ಯ ಕೇಂದ್ರಗಳನ್ನು ಹೊಂದಿರುವ ಭಾರತದ ಮೊದಲ ಜಿಲ್ಲೆ ಯಾವ ಜಿಲ್ಲೆಯಾಗಿದೆ? ಉತ್ತರ ಸೂರತ್ ಜಿಲ್ಲೆ. ಎರಡು ಸಾವಿರದ ಹದಿನೆಂಟರ World Theatre Day W T D ಅನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಉತ್ತರ ಮಾರ್ಚ್ ಇಪ್ಪತ್ತೇಳರಂದು. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಎರಡು ಪ್ರಶ್ನೆಗಳು. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಭಾರತದ ಮೊದಲ ಕೀಟ ಮ್ಯೂಸಿಯಂ ಯಾವ ರಾಜ್ಯದಲ್ಲಿ ತೆರೆಯಲಾಯಿತು? ಇನ್ನು ಎರಡನೆಯ ಪ್ರಶ್ನೆ, ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ತ್ರಿಭುಜಗಳಲ್ಲಿ ಎರಡು ತ್ರಿಭುಜಗಳಲ್ಲಿ ಒಂದು ಹತ್ತೊಂಬತ್ತು ಮತ್ತು ಇಪ್ಪತ್ತೊಂಬತ್ತು ಎಂದು ಇರುತ್ತದೆ ಮತ್ತು ಮಧ್ಯದಲ್ಲಿ ಇರ್ತಕ್ಕಂತಹ ತ್ರಿಭುಜದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇರುತ್ತದೆ. ಇಲ್ಲಿ ಯಾವ ಒಂದು ಸಂಖ್ಯೆ ಬರುತ್ತದೆ ಅಥವಾ ಯಾವ ಒಂದು ಸಂಖ್ಯೆಯು ಮಿಸ್ ಆಗಿದೆ ಎಂಬತಕ್ಕಂಥದ್ದನ್ನು ಕಂಡುಹಿಡಿದು ಇಲ್ಲಿ ತುಂಬಬೇಕು. ಇಲ್ಲಿ ಆಪ್ಷನ್ಸ್ ಎ ಇಪ್ಪತ್ತೈದು, ಬಿ ಮೂವತ್ತೇಳು, ಸಿ ನಲವತ್ತೊಂದು ಮತ್ತು ಡಿ ನಲವತ್ತೇಳು ಎಂದು ಇರುತ್ತದೆ. ಸ್ನೇಹಿತರೆ, ಈ ಪ್ರಶ್ನೆಗೆ ನೀವು ಉತ್ತರಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಯಾರು ಈ ಪ್ರಶ್ನೆಗಳಿಗೆ ಮೊದಲು ಕಾಮೆಂಟ್ ಮಾಡಿರ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಅವರ ಹೆಸರನ್ನು ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿ ಹಾಗೆ ಸ್ಕಿಪ್ ಆಗುವುದಕ್ಕಿಂತ ಮುಂಚೆ ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನೀವು ಲೈಕನ್ನು ನೀಡುವುದರ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಧನ್ಯವಾದಗಳು ಸ್ನೇಹಿತರೆ.